ರಿಯಲ್ ಎಸ್ಟೇಟ್ ಹೆಸರಿನಲ್ಲಿ ಜನರಿಗೆ ಟೋಪಿ ಹಾಕುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದೀಗ ಅಂಥದ್ದೇ ದೊಡ್ಡ ವಂಚನೆಯೊಂದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನಲ್ಲಿ ನಡೆದಿದೆ. ಜಂಟಿ ಭೂ ಅಭಿವೃದ್ಧಿ ಮಾಡುವುದಾಗಿ ನಂಬಿಸಿ ಹುಬ್ಬಳ್ಳಿಯ ಉದ್ಯಮಿಯೊಬ್ಬರಿಗೆ ಬರೋಬ್ಬರಿ 2.50 ಕೋಟಿ ರೂಪಾಯಿ ವಂಚಿಸಲಾಗಿದೆ. ಈ ಸಂಬಂಧ ಐವರ ವಿರುದ್ಧ ತಡಸ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಏನಿದು ಪ್ರಕರಣ? ಇಲ್ಲಿದೆ ನೋಡಿ ಸ್ಟೋರಿ. ಹೌದು, ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಜಮೀನುಗಳಲ್ಲಿ ಸುಸಜ್ಜಿತ ಬಡಾವಣೆ ನಿರ್ಮಿಸಿಕೊಡುವುದಾಗಿ ನಂಬಿಸಿ ಈ ವಂಚನೆ ನಡೆಸಲಾಗಿದೆ. ಇನ್ನು ಹುಬ್ಬಳ್ಳಿಯ ಗಂಟಿಕೇರಿ ಓಣಿಯ ನಿವಾಸಿ ಉದ್ಯಮಿ ಮಹೇಶ್ ಗೌಡ ಚನ್ನಬಸನಗೌಡ ಪಾಟೀಲ್ ಎಂಬುವವರೇ ವಂಚನೆಗೊಳಗಾದವರು. 2014ರಲ್ಲಿ ಆರೋಪಿಗಳಾದ ಸುಭಾಷ್ ಚಂದ್ರ ಕಂಬಾಳಿಮಠ್, ಯೋಗೇಶ್ ಕಂಬಾಳಿಮಠ್, ವೀರೇಶ್ ಕಂಬಾಳಿಮಠ್ ಸೇರಿದಂತೆ ಐವರು ಸೇರಿಕೊಂಡು ಶಿಗ್ಗಾವಿ ತಾಲೂಕಿನ ಎನ್ಎಂ ತಡಸ್ ಗ್ರಾಮದ ಸರ್ವೆ ನಂಬರ್ 101/25, 99/15 ಸೇರಿದಂತೆ ವಿವಿಧ ಜಮೀನುಗಳಲ್ಲಿ ಜಂಟಿ ಭೂ ಅಭಿವೃದ್ಧಿ ಮಾಡಲು ಒಪ್ಪಂದ ಮಾಡಿಕೊಂಡಿದ್ದರು. ಈ ಯೋಜನೆಗಾಗಿ ಮಹೇಶ್ ಗೌಡ ಅವರಿಂದ ಹಂತ ಹಂತವಾಗಿ ಬರೋಬ್ಬರಿ 2 ಕೋಟಿ 50 ಲಕ್ಷ ರೂಪಾಯಿ ಮುಂಗಡ ಹಣವನ್ನ ಆರೋಪಿಗಳು ಪಡೆದುಕೊಂಡಿದ್ರು. ಆದರೆ ಹಣ ಪಡೆದು ದಶಕವೇ ಕಳೆದರೂ ಲೇಔಟ್ ಅಭಿವೃದ್ಧಿಪಡಿಸಿಲ್ಲ, ಇತ್ತ ಜಮೀನನ್ನ ಬಿಟ್ಟುಕೊಟ್ಟಿಲ್ಲ. ಹಣ ವಾಪಸ್ ಕೇಳಿದರೆ ಬೆದರಿಕೆ ಹಾಕುತ್ತಾ ಸತಾಯಿಸುತ್ತಾ ಬಂದಿದ್ದಾರೆಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಂತಿಮವಾಗಿ ಬೇಸತ್ತ ಉದ್ಯಮಿ ಮಹೇಶ್ ಗೌಡ ಅವರು ನ್ಯಾಯ ಕೋರಿ ತಡಸ್ ಪೊಲೀಸ್ ಠಾಣೆ ಮೆಟ್ಟಲೇರಿದ್ದಾರೆ. ದೂರು ಸ್ವೀಕರಿಸಿರುವ ಪೊಲೀಸರು ಐವರು ಆರೋಪಿಗಳ ವಿರುದ್ಧ ನಂಬಿಕೆ ದ್ರೋಹ ಮತ್ತು ವಂಚನೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಇನ್ನು ಪ್ರಕರಣದ ಪ್ರಮುಖಾಂಶಗಳು: ದೂರುದಾರರು ಮಹೇಶ್ ಗೌಡ ಚನ್ನಬಸನಗೌಡ ಪಾಟೀಲ್, ಉದ್ಯಮಿ. ವಂಚನೆಯ ಮೊತ್ತ 2 ಕೋಟಿ 50 ಲಕ್ಷ. ಘಟನಾ ಸ್ಥಳ ಎನ್ಎಂ ತಡಸ್ ಗ್ರಾಮ, ಶಿಗ್ಗಾವಿ ತಾಲೂಕು. ಇನ್ನು ಸುಭಾಷ್ ಚಂದ್ರ ಕಂಬಾಳಿಮಠ್, ಯೋಗೇಶ್ ಕಂಬಾಳಿಮಠ್, ವೀರೇಶ್ ಕಂಬಾಳಿಮಠ್, ಮಲ್ಲನಗೌಡ ಪಾಟೀಲ್ ಮತ್ತು ಬಸಯ್ಯ ಜಡಿಮಠ್ ಆರೋಪಿಗಳಾಗಿದ್ದಾರೆ. ಠಾಣೆ ತಡಸ್ ಪೊಲೀಸ್ ಠಾಣೆ. ಒಟ್ಟಿನಲ್ಲಿ ಹೆದ್ದಾರಿ ಪಕ್ಕದ ಜಮೀನು ಎಂದು ನಂಬಿ ಕೋಟಿ ಕೋಟಿ ಹಣ ಹೂಡಿಕೆ ಮಾಡಿದ್ದ ಉದ್ಯಮಿಗೆ ಈಗ ದಿಕ್ಕು ತೋಚದಂತಾಗಿದೆ. ಪ್ರಕರಣ ದಾಖಲಿಸಿಕೊಂಡಿರುವಂತಹ ತಡಸ್ ಪೊಲೀಸರು ಆರೋಪಿಗಳ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಕಾದು ನೋಡಬೇಕಿದೆ.